ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಸಪ್ತ ಮಂತ್ರಿಕುಮಾರರ ವಧೆ ಎಂಬ 45ನೆಯ ಅಧ್ಯಾಯಕ್ಕೆ ಸ್ವಾಗತ. ಜಂಬುಮಾಲಿಯು ಹನುಮಂತನಿಂದ ಯಮಲೋಕವನ್ನು ಸೇರಿದ ಬಳಿಕ ರಾವಣನ ಅಪ್ಪಣೆಯಿಂದ ಮಹಾಬಲವಂತರಾದ ದಾನರ ಮಕ್ಕಳಾದ 7 ಮಂದಿ ರಾಕ್ಷಸರು ಹನುಮಂತನ ಸಂಗಡ ಯುದ್ಧಕ್ಕೆ ಸನ್ನದ್ಧರಾಗಿ ಬಂದರು. ಅವರು ತೇಜಸ್ಸಿನಲ್ಲಿ ಸೂರ್ಯನಿಗೆ ಸಮಾನರಾದವರು, ಬಿಲ್ಲುಗಾರರು, ಮಹಾಬಲವಂತರು, ಅತ್ಯಂತ ಸತ್ವ ಸಾಹಸವುಳ್ಳ ರಾಕ್ಷಸ ಸೇನೆಯೊಡನೆ ಕೂಡಿದಂಥವರು, ಶಸ್ತ್ರಾಸ್ತ್ರ ವಿದ್ಯಾ ವಿಶಾರದರು. ಅಂತಹ ರಾಕ್ಷಸ ಸೇನಾ ನಾಯಕರು ಒಬ್ಬೊಬ್ಬರೇ ಹನುಮಂತನನ್ನು ಜಯಿಸುವ ಅಭಿಲಾಷೆಯುಳ್ಳವರಾಗಿ ಸುವರ್ಣಮಯವಾದ ಗವಾಕ್ಷಗಳಿಂದಲೂ ಧ್ವಜಗಳಿಂದಲೂ ಪತಾಕೆಗಳಿಂದಲೂ ಅಲಂಕರಿಸಲ್ಪಟ್ಟ ಕುದುರೆಗಳಿಂದಲೂ ಸಜ್ಜು ಮಾಡಲ್ಪಟ್ಟು ಮೇಘದ ಗುಡುಗಿನಂತೆ ಧ್ವನಿ ಮಾಡುತ್ತಿದ್ದ ರಥಗಳನ್ನೇರಿಕೊಂಡು ಚಿನ್ನದ ಮುಲಾಮು ಮಾಡಿದ ಬಿಲ್ಲುಗಳನ್ನು ತಿರುಗಿಸುತ್ತಾ ಮಿಂಚಿನೊಡನೆ ಕೂಡಿದ ಮೇಘಗಳಂತೆ ಅಶೋಕವನದ ಬಾಗಿಲಲ್ಲಿದ್ದ ಹನುಮಂತನ ಸಂಗಡ ಯುದ್ಧಕ್ಕೆ ಬಂದರು. ಅವರ ತಾಯಿ ತಂದೆಗಳು, ಬಂಧುಗಳು ಮೊದಲು ಹನುಮಂತನ ಯುದ್ಧದಲ್ಲಿ ಸತ್ತ ರಾಕ್ಷಸರ ವೃತ್ತಾಂತವನ್ನು ಕೇಳಿ ದುಃಖದಿಂದ ಕಂಗೆಡುತ್ತಿದ್ದರು. ಇತ್ತಲ ಯುದ್ಧಕ್ಕೆ ಬಂದ ರಾಕ್ಷಸರು ವರ್ಷಾಕಾಲದ ಮೇಘದಂತೆ ಶರವರ್ಷಗಳನ್ನು ಕರೆಯುತ್ತಿರಲು ಹನುಮಂತನು ವೇಗದಿಂದ ಅಂತರಿಕ್ಷ ಮಾರ್ಗದಲ್ಲಿ ವಾಯುವಿನಂತೆ ಸಂಚರಿಸುತ್ತಾ ಅವರು ಪ್ರಯೋಗಿಸಿದ ಬಾಣಗಳನ್ನು ತನ್ನ ಕೈಗಳಿಂದ ತೊಲಗಿಸುತ್ತಾ ಆ ಸೇನೆಗಳನ್ನು ಬೆದರಿಸಿ ಕೆದರಿಸಿ ಅಂಗೈ ಪಟ್ಟುಗಳಿಂದ ಕೆಲವರನ್ನು, ಪಾದಾಘಾತಗಳಿಂದ ಕೆಲವರನ್ನು, ಮುಷ್ಟಿಘಾತಗಳಿಂದ ಕೆಲವರನ್ನು, ಉಗುರುಗಳಿಂದ ಸೀಳಿ ಕೆಲವರನ್ನು, ಎದೆಯಿಂದ ನೂಕಿ ಕೆಲವರನ್ನು, ತೊಡೆಯಿಂದ ಒತ್ತಿ ಕೆಲವರನ್ನು ಸಂಹರಿಸಿದನು. ಆತನ ಗರ್ಜನೆಯ ಧ್ವನಿಗೆ ಬೆದರಿ ಕಂಗೆಟ್ಟು ಅನೇಕರು ಬಿದ್ದರು. ಹೀಗೆ ಅನೇಕ ರಾಕ್ಷಸರು ಬೀಳಲು ಉಳಿದ ರಾಕ್ಷಸರು ಕಂಗೆಟ್ಟು ನಾನಾ ದಿಕ್ಕಿಗೆ ಹುಯಿಲಿಟ್ಟು ಕೂಗಿಕೊಂಡು ಓಡುತ್ತಿದ್ದರು. ರಥ ಕುದುರೆಗಳು ಗಾಯ ಪಡೆದು ಬಿದ್ದವು. ಆತನ ಮುಷ್ಟಿಘಾತದಿಂದ ಮುರಿದ ರಥ ಧ್ವಜ ಪತಾಕೆಗಳಿಂದ ರಣಭೂಮಿಯು ಪರಿಪೂರ್ಣವಾಯಿತು. ರಕ್ತ ಪ್ರವಾಹಗಳು ನದಿಗಳಂತೆ ಹರಿಯುತ್ತಿರಲು ಲಂಕಾ ಪಟ್ಟಣವು ಅತಿ ಭಯಂಕರವಾಗಿ ಗೋಳಿಡುತ್ತಿತ್ತು. ಬಲವಂತನಾದ ಹನುಮಂತನು ರಾವಣನ ಪ್ರಧಾನರ ಮಕ್ಕಳನ್ನು ಅನೇಕ ಮಂದಿ ರಾಕ್ಷಸರ ಸೇನೆಯನ್ನು ಸಂಹರಿಸಿ ಮುಂದೆ ಬರುವ ರಾಕ್ಷಸರ ಸಂಗಡ ಯುದ್ಧ ಮಾಡಬೇಕೆಂದು ಅದೇ ಅಶೋಕವನದ ಬಾಗಿಲ ಸಮೀಪಕ್ಕೆ ಬಂದು ನಿಂತನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.